ಯಾಕಂದ್ರೆ ಒಂದು ಮದುವೆ ಮಾಡೋದು ತುಂಬಾನೇ ದೊಡ್ಡ ಕೆಲಸ. ಗಂಡು ಕಡೆಯವ್ರು ಹೆಣ್ಣನ್ನು ನೋಡ್ಕೊಂಡಿಲ್ಲ, ಹೆಣ್ಣು ಕಡೆಯವ್ರು ಬಡಿಸಿಲ್ಲ, ಉಪ್ಪಿಲ್ಲ, ಖಾರ ಇಲ್ಲ, ಅದಿಲ್ಲ, ಇದಿಲ್ಲ. ಈ ಕಂಪ್ಲೇಂಟ್ಸ್ಗಳು ಯಾರು ಹೇಳಕ್ ಚಾನ್ಸಸ್ಸೇ ಇಲ್ಲ. ಇಲ್ಲ ಮದುವೆಗಳು ಯಾವತ್ತೂ ಹೆಂಡತಿಗೆ ಹೇಳಂಗೇ ಇಲ್ಲ, ಏ ನಿಮ್ಮ ಮನೆಯವ್ರನ್ನ ಕರೆಕ್ಟಾಗಿ ನೋಡ್ಕೊಂಡಿಲ್ಲ ಅಂತ. ದೇವಸ್ಥಾನಕ್ಕೆ ಬಂದಿದ್ದೀರಾ, ಇಲ್ಲಿ ಮದುವೆ ಮಾಡ್ಕೊಳ್ತೀರಾ, ಇಲ್ಲಿ ಊಟ ಕೊಡ್ತಾರೆ, ತಿಂತೀರಾ, ಆರಾಮಾಗಿ ಹೋಗ್ತೀರಾ. ಯಾಕಂದ್ರೆ ಇದನ್ನ ಹೇಳೋದಕ್ಕೆ ನನಗೆ ಅಧಿಕಾರ ಏನಕ್ಕೆ ಅಂದ್ರೆ ನಾನು ಮದುವೆ ಮಾಡ್ಕೊಂಡಿದ್ದು ಇಲ್ಲೇನೆ. ಆದ್ರಿಂದ ಏನೇನೋ ಮಾಡಿದ್ವೋ ಯಾರು ಊಟನೂ ಮಾಡ್ಲಿಲ್ಲ ಇಲ್ಲಿ. ಎಲ್ಲ ಸೀದಾ ಹೋಗಿ ಆಕ್ಚುಲಿ ಅಲ್ಲಿ ಊಟ ಮಾಡ್ಕೊಂಡು ಹೊಟ್ಟೋದ್ರು. ನಮ್ಗೆ ಯಾರಿಗೂ ಕಂಪ್ಲೇಂಟೇ ಬರಲಿಲ್ಲ. ಸೊ ಆದ್ರಿಂದ ನಾನು ಭಾಳ ಜನ ನನ್ನ ಫ್ರೆಂಡ್ಸ್ಗೆ ಹೇಳ್ತೀನಿ, ಮದುವೆ ಅನ್ನೋದು ದ್ವಂದ್ವ ವೆಚ್ಚ ಜಾಸ್ತಿ ಇವತ್ತಿನಿರೋ ಪರಿಸ್ಥಿತಿಲಿ. ಚೌಲ್ಟ್ರಿ ಇರೋ ಚಿನ್ನ 2 ನಿಮಿಷ. ಏನಕ್ಕೆ ಅಂತಂದ್ರೆ ಚೌಲ್ಟ್ರಿಗೆ ಲಕ್ಷಾಂತರ ರೂಪಾಯಿ ಇದೆ. ಆ ಮದುವೆ ಅದರಲ್ಲೊಂದಷ್ಟು ಊಟ, ಇದ್ರಲ್ಲಿ ಇದಿಲ್ಲ, ಅದಿಲ್ಲ, ಅದು ಕೊಡ್ಲಿಲ್ಲ, ಇದು ಬರಲಿಲ್ಲ. ನಿಜವಾಗ್ಲಿ ಜೋಡಿಗಳಿಗೆ ಎಲ್ರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ. ಏನಕ್ಕೆ ಅಂತಂದ್ರೆ ಈ ಜಾಗದೊಂದು ಮಹಿಮೆ ನಾನು ಹೇಳ್ತೀನಿ. ಅಂದ್ರೆ ಈ ಟೈಮಲ್ಲಿ ಹೇಳೋದಂತಲ್ಲ, ಇವತ್ತವರೆಗೂ ಎಲ್ಲೂ ಹೇಳಲಿಲ್ಲ, ಬಟ್ ಹೇಳ್ಬೇಕು ಅಂತ ಅನಿಸ್ತಾ ಇದೆ. ನಮ್ಮ ತಂದೆ ಹೋಗಿದ್ದು ಹೊಸ್ತವಾಗ, ನಾನು ಚಿಕ್ಕವನು, ನನ್ನ ತಮ್ಮ ಇನ್ನೂ ಚಿಕ್ಕವನು, ನಮ್ಮ ಅಕ್ಕನಿಗೆ ಮದುವೆ ಆಗಿರ್ಲಿಲ್ಲ. ಅವತ್ತು ತುಂಬಾನೇ ಕಷ್ಟ ನಮ್ಗೆ. ಏನಕ್ಕೆ ಮಾತು ಹೇಳ್ತಾ ಅಂದ್ರೆ ಈ ಜಾಗದ್ದು ಹಾಗೇನೆ ಹೆಗಡೆಯವರ ಹಿತವಚನ ಅಂತ ಹೇಳ್ತೀವಲ್ಲ, ಅದಕ್ಕೋಸ್ಕರನೇ. ನಮ್ಮ ತಾಯಿ ಎಲ್ಲೋ ಒಂದು ಅಷ್ಟೋ ಇಷ್ಟೋ ದುಡ್ಡು ಎತ್ಕೊಂಡು, ಏ ಕಾರ್ ತೆಗಿಯೋ ಅಂದ್ರು. ಇದೇನಪ್ಪ ನಮ್ಮಮ್ಮ ಕಾರ್ ತೆಗಿ ಅಂತ ಹೇಳ್ತಾರೆ, ಡೀಸೆಲ್ ತರಕ್ಕೆ ಕಾಸಿಲ್ಲ, ಕಾರ್ ಎಲ್ಲಿಂದ ತೆಗಿಲಿ ಅಂತ ಅಂದ್ಬಿಟ್ಟು. ಇಲ್ಲ ಇಲ್ಲ ಧರ್ಮಸ್ಥಳಕ್ಕೆ ಹೋಗೋಣ ನಡಿ. ಅಲ್ಲಿಂದ ನಾವು ನಾಲ್ಕೇ ಜನ, ನಾನು, ನಮ್ಮಮ್ಮ, ನನ್ನ ತಮ್ಮ, ನಮ್ಮಕ್ಕ, ನಾಲ್ಕೇ ಜನ ಬಂದ್ವಿ. ಇಲ್ಲೊಂದು ರೂಮ್ ತೊಗೊಂಡ್ವಿ, ದರ್ಶನ ಮಾಡ್ಕೊಂಡ್ವಿ. ಅಲ್ಲಿಂದ ನಮ್ಮಮ್ಮ ಸ್ವಲ್ಪ ಡಲ್ ಆಗಿದ್ರು. ಏನಕ್ಕೆ ಅಂತ ನಮಗೂ ಗೊತ್ತಿಲ್ಲ, ನಾವೇನು ಚಿಕ್ಕ ಚಿಕ್ಕವರಲ್ಲ, ಓಕೆ ಪರವಾಗಿಲ್ಲ ಅಂತೇಳಿ. ಆಮೇಲಿಂದ ಸ್ವಾಮಿಗಳನ್ನ ಮೀಟ್ ಮಾಡೋದಕ್ಕೆ ಅಂತ ಅವ್ರ ಮನೆಗೆ ಹೋದ್ವಿ. ಅಲ್ಲಿ ನಮ್ಮಮ್ಮ ಬಾಯ್ ಬಿಟ್ಟಿದ್ ನೋಡಿ ನನಗೆ ಸ್ವಲ್ಪ ಭಯ ಆಗೋಯ್ತು, ಏನಪ್ಪ ಹಿಂಗೆ ಹೇಳ್ತಾ ಇದಾರಂತ. ಯಾಕಂದ್ರೆ ನಮ್ಮಮ್ಮ ಅಲ್ಲಿಗೆ ಡಿಸೈಡ್ ಮಾಡಿದ್ರಂತೆ, ಇರೋ 3 ಜನ ಮಕ್ಕಳನ್ನ ಎತ್ಕೊಂಡೋಗಿ KRS ತಳ್ಬಿಟ್ಟು ನಾನು ಬಿದ್ಬಿಡೋಣ, ಯಾಕಂದ್ರೆ ಮನೇಲಿ ಒಂದು ಆಧಾರ ಸ್ತಂಭ ಇರಲಿಲ್ಲ ಅಂತ. ಅವತ್ತು ಆ್ಯಕ್ಚುಲಿ ವೀರೇಂದ್ರ ಹೆಗ್ಗಡೆ ಅವ್ರು ಹೇಳಿದ ಒಂದು ಮಾತು ತುಂಬಾನೇ ಚೆನ್ನಾಗಿದೆ. ಅಲ್ಲಮ್ಮ, ಇಬ್ಬಿಬ್ಬರು ಗಂಡು ಮಕ್ಕಳನ್ನ ಬೆಳೆಸ್ಕೊಂಡಿದ್ಯಾ, ಒಳ್ಳೇದಾಗುತ್ತೆ ಹೋಗು ಅಂತ. ಅವತ್ತು ಹೋಗು ಅಂತ ಕಳಿಸಿ ನೋಡಿ ಇವತ್ತು ಇಲ್ಲಿಗೆ ನಿಂತಿದ್ದೀನಿ ನಾನು. ಈ ಥರದೊಂದು ಮಾತು ಅವ್ರ ಹಿತವಚನ ಇವತ್ತು ಇಲ್ಲಿವರೆಗೂ ತೊಗೊಂಬರುತ್ತೆ ಎಷ್ಟೋ ಕುಟುಂಬಗಳಿಗೆ. ಇಲ್ಲಿಗೆ ಬಂದವ್ರು ಯಾರು ಆ್ಯಕ್ಚುಲಿ ಬರಿಗೈಲಂತೂ ಹೋಗಿಲ್ಲ. ನಾನು ಈಗ ಹೊಸ್ದಾಗಿ ಮದುವೆ ಮಾಡ್ಕೊಳ್ತೀರ ಎಲ್ಲ ಜೋಡಿಗೆ ಹೇಳೋದಿಷ್ಟೇ, ಕಷ್ಟ ಸುಖ ಏನೇ ಬರಲಿ ಆ ಮಂಜುನಾಥ ಸ್ವಾಮಿ ಪಾದಕ್ಕೆ ಹಾಕ್ರಿ, ಇಲ್ಲಿ ಬಂದು ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಹೇಳ್ಕೊಳ್ಳಿ, ಎಲ್ಲ ಕರಿ ಆಗುತ್ತೆ. ಸೊ ಎಲ್ರಿಗೂ ಒಳ್ಳೇದಾಗ್ಲಿ, ಆಲ್ the best. ತುಂಬ ಧನ್ಯವಾದಗಳು.
ನನ್ನ ಎಲ್ಲ ಕಷ್ಟಗಳಿಗೂ, ನನ್ನ ಎಲ್ಲ ಚಿಕ್ಕ ವಯಸ್ಸಲ್ಲಿ ಒಂಥರ ಭಯ ಹುಟ್ಟಿದಂಥ ಸಂದರ್ಭದಲ್ಲಿ ನನಗೆ ಧೈರ್ಯ ತೋರಿದವರು, ದಾರಿ ತೋರಿದವರು ನಮ್ಮ ಮಂಜುನಾಥ ಸ್ವಾಮಿ ಧರ್ಮಸ್ಥಳ.
ಏನಿಲ್ಲ, ನನಗಿದ್ದಿದ್ದು ಒಂದೇ ನಂಬಿಕೆ, ನನ್ನ ಮಂಜುನಾಥ ಸ್ವಾಮಿ ನನ್ನ ಕೈ ಬಿಡಲ್ಲ ಅಂತ. ಚಿಕ್ಕವ್ ನಾನು ತುಂಬಾ ಸ್ಕೂಲಲ್ಲಿದ್ದೆ, ಆಗ್ಲೂ ಕೂಡ ನನಗೇನೋ ಒಂದು ಕನೆಕ್ಷನ್ ಇದೆ ಅನ್ನೋ ಫೀಲಿಂಗು. ನನಗೆ ಪ್ರತಿ ಸಲ ಧರ್ಮಸ್ಥಳಕ್ಕೆ ಬಂದಾಗ್ಲೂ ನನ್ನ ಕಣ್ಣು ತುಂಬಿ ಬರುತ್ತೆ. ನನ್ನ ಪ್ರತಿ ಸಕ್ಸಸ್ಗೂ ನನ್ನ ತಾಯಿ ಹೇಳ್ತಾ ಇರ್ತಾರೆ, ನಮ್ಮಮ್ಮ ಯಾವಾಗ್ಲೂ, ಧರ್ಮಸ್ಥಳ ಮಂಜುನಾಥನ್ ಬೇಡ್ಕೊ ಎಲ್ಲ ಆಗುತ್ತೆ ಅಂತ. ಸೊ ಆ ನಂಬಿಕೆಯಲ್ಲಿ ನಾವು ಬೆಳೆದು ಬಂದಿರೋರು, ಇಡೀ ಕರ್ನಾಟಕ ಆ ಒಂದು ನಂಬಿಕೆಯಲ್ಲಿ ಬದುಕ್ತಾ ಇದೀವಿ. ನಮ್ಮ ಪುಣ್ಯಕ್ಷೇತ್ರ ಇವತ್ತು ಆ ಸನ್ನಿಧ ಕ್ಷೇತ್ರದಲ್ಲಿ ಒಂದು ಪುಣ್ಯವಾದ ಕೆಲಸ ನಡೆದಿದೆ. ನೀವೆಲ್ಲರೂ ಮದುವೆ ಆಗಿದ್ದೀರಾ. ಮೊದಲನೇದಾಗಿ ನಿಮ್ಮೆಲ್ರಿಗೂ ಶುಭಾಶಯ ಹೇಳಕ್ ಇಷ್ಟಪಡ್ತೀನಿ. ಮದುವೆ ಅನ್ನೋದು ನಿಜವಾಗಿ ಬಹಳ ಮುಖ್ಯವಾದ ಘಟ್ಟ ಬಾಳಲ್ಲಿ. ಇತ್ತೀಚೆಗೆ ತಾನೇ ನಾವು ಕಾಲಿಟ್ಟಿದೀವಿ, ಅದಕ್ಕೆ ಜಾಸ್ತಿ ಎಕ್ಸ್ಪೀರಿಯನ್ಸ್ ತರ ಮಾತಾಡಕ್ಕಾಗಲ್ಲ. ಆದ್ರೆ ಒಂದಂತೂ ಹೇಳ್ತೀನಿ, ಅದು ಹಲವಾರು ತರ ಸಂಪ್ರದಾಯಗಳಿದೆ, ಹಲವಾರು ರೀತಿಯ ವಿಜೃಂಭಣೆಯಿಂದ ಮಾಡ್ಬೋದು, ಇಲ್ಲ ಸಿಂಪಲ್ ಆಗಿ ಮಾಡ್ಬೋದು, ಏನೇ ಮಾಡ್ಬೋದು. ಮದುವೆ ಅನ್ನೋದು ನನ್ನ ಪ್ರಕಾರ ಒಂದು ಮಾನಸಿಕವಾದ ಒಂದು ಬಂಧ. ಅದು ಯಾವಾಗ ನೀವು ಮನಸಾರೆ ಗಂಡ ಹೆಂಡತಿ ಅಂತ ಆಗ್ತೀರಾ, ಅದ್ ಯಾವ ವಿಧಾನದಲ್ಲಾದ್ರೂ ಆಗ್ಲಿ, ಗಂಡಂಗೆ ಹೆಂಡತಿ, ಹೆಂಡತಿಗೆ ಗಂಡ, ಲೈಫ್ ಲಾಂಗ್ ಇರ್ತೀವಿ ಅನ್ನೋ ನಂಬಿಕೆ, ಆ ಒಂದು ಭಾವನೆ ನಿಮ್ಮಲ್ಲಿ ಯಾವತ್ತು ಬರುತ್ತೋ ಅವತ್ತಿಂದ ನೀವು ಗಂಡ ಹೆಂಡ್ತಿನೇ. ಅದ್ರ ಮೇಲೆ ಎಲ್ಲಿವರೆಗೂ ಅದು ಇಲ್ಲ ಇರುತ್ತೆ ಅಲ್ಲಿವರೆಗೂ ಮಾತ್ರ ನೀವು ಗಂಡ ಹೆಂಡತಿ. ಆ ಪದ್ಧತಿ, ಶಾಸ್ತ್ರ ಆ ಥರದ ಸಂಕೇತವಾಗಿ ಇಲ್ಲಿ ಬಹಳ ಸಿಂಪಲ್ ಆಗಿ ಶ್ರೇಷ್ಠವಾದ ಕೆಲಸ ನಡೆದಿದೆ. ನಾನು ಅವ್ರಿಗೆ ಅಡ್ರೆಸ್ ಮಾಡ್ಬೇಕಾದ್ರೆ ಪೂಜ್ಯರು ಅಂತಾನೆ ಹೇಳ್ತೀನಿ, ಯಾಕಂದ್ರೆ ನನಗೆ ಹೆಸರಿಡಿದು ಕರೆಯೋಷ್ಟು ದೊಡ್ಡವನು ನಾನಲ್ಲ. ಅವರ ಸಾಧನೆ, ಅವರ ಒಂದು ಕೊಡುಗೆ ಇದೆಯಲ್ಲ ಸಮಾಜಕ್ಕೆ, ನಿಜವಾಗಲೂ ಅಪಾರವಾದದ್ದು. ಯಾಕಂದ್ರೆ ಏನಾದ್ರೂ ಯಾರಾದ್ರೂ ತಪ್ಪು ಮಾಡಿದ್ರೆ ಅಥವಾ ಫ್ಯಾಮಿಲೀಸ್ಗಳಲ್ಲಿ ಜಗಳ ಆದ್ರೆ, ಈ ದುಡ್ಡು ಕಾಸಿನ ವಿಷಯದಲ್ಲಿ ತೊಂದರೆ ಬಂದ್ರೆ ಧರ್ಮಸ್ಥಳಕ್ಕೆ ನಡಿ, ಅಲ್ಲಿ ಹೆಗ್ಡೆ ಅವ್ರ ಮುಂದೆ ಕೂತ್ಕೊಂಡು ಮಾತಾಡೋಣ, ಅಲ್ಲಿ ನೀನ್ ಮಾತು ಕೊಡು ನೋಡೋಣ ಅನ್ನೋ ಒಂದು ಪದ್ಧತಿ ಇಡೀ ನಮ್ಮ ರಾಜ್ಯದಲ್ಲಿದೆ.
ಧರ್ಮಸ್ಥಳದಲ್ಲಿ ಅದು ವೀರೇಂದ್ರ ಹೆಗ್ಗಡೆ ಅವರ ಪಕ್ಕದಲ್ಲಿ ಕೂತ್ಕೊಂಡು ನನಗೊಂದು ಇಲ್ಲಿ ವೇದಿಕೆ ಮೇಲೆ ಸ್ಥಳ ಕೊಟ್ರಂತ ಮತ್ತೊಮ್ಮೆ ವೀರೇಂದ್ರ ಹೆಗ್ಗಡೆ ಅವರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧರ್ಮಸ್ಥಳದ ನನ್ನ ನಂಟು, ನನ್ನ ನೆನಪು ನಮ್ಮ ತಂದೆಯವರ ಮೂಲಕ. ಇಲ್ಲಿ ಚಿತ್ರೀಕರಣ ಮಾಡುವಾಗ ನಮ್ಮ ತಂದೆಯವರ ಜೊತೆ ಬಂದಿದ್ದಂಥ ನೆನಪು ಹಾಗೂ ಮಂಜುನಾಥನ ಆಶೀರ್ವಾದ ಪಡೆಯೋಕೆ ಹಲವಾರು ಸಲ ಬಂದಿದ್ದೀನಿ. ಈಗಲೂ ಪ್ರತಿ 2 ವರ್ಷ ಬರ್ತಾ ಇದ್ದೀನಿ. ಯಾಕಂದರೆ ಧರ್ಮಸ್ಥಳಕ್ಕೆ ಅಂತ ಬಂದಾದ್ಮೇಲೆ ಆ ಹೆಸರಲ್ಲಿ ಎಷ್ಟೋ ಒಂದು ಶಕ್ತಿ ಇದೆ. ಆವಾಗಲೇ ಒಬ್ಬರು ಮಿತ್ರರು ಮಾತಾಡ್ಬೇಕಾದ್ರೆ ಹೇಳ್ತಿದ್ರು, ಅಂದರೆ ಭಜನೆ ಮಾಡಬೇಕಾದ್ರೆ ದೇವರಲ್ಲಿ ಶ್ರದ್ಧೆ ಬೇಕು ಹಾಗೂ ಭಕ್ತಿ ಬೇಕು. ಆದಷ್ಟು ಧರ್ಮಸ್ಥಳದಲ್ಲಿ ಬಂದ ತಕ್ಷಣ ಆ ಮಂಜುನಾಥನ ಆಶೀರ್ವಾದ, ಹೆಗಡೆ ಅವರು ನಡೆಸ್ಕೊಂಡ್ಬಂದಂಥ ಒಂದು ಪಾರಂಪರ್ಯ ಆಶೀರ್ವಾದ, ಇಲ್ಲಿ ಸಿಗುವಂಥ ಒಂದು ಪ್ರಸಾದ ಅನ್ನದಾನ ಏನಿದೆ ಅದಷ್ಟು ಒಂದ್ಸಲಿ ನೆನಪಿಗೆ ಬಂದು ಹೋಗುತ್ತೆ. ಹಾಗಾಗಿ ಇಲ್ಲಿಗೆ ಬಂದಾಗ ನಾವೆಲ್ಲರೂ ಬಂದು ಒಂಥರ ಫ್ರೆಶ್ ಆಗಿ ಏನೇನು ಅನ್ಕೊಂತೀವಿ ದೇವರಲ್ಲಿ ಅದಷ್ಟು ಕಾಣುತ್ತೆ. ಯಾಕಂದರೆ ನನಗೆ ಅಲ್ಲಿ ಬಂದು ಕೂತ್ಕೊಂಡು ನೀವೆಷ್ಟು ಆ ಒಂದು ಭಜನೆ ಮಾಡಿದಾಗ, ಇಲ್ಲೊಂದು ನೃತ್ಯ ಮಾಡಿ ತೋರಿಸಿದಾಗ ತುಂಬ ಸಂತೋಷ ಆಯಿತು. ಸೊ ಹಾಗಾಗಿ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದು ಈ ಕಾರ್ಯಕ್ರಮದಲ್ಲಿ ಒಬ್ಬನಾಗಿ ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ಹಾಗೂ ಮತ್ತೊಮ್ಮೆ ನನ್ನ ಒಲವಿನಿಂದ ವೀರೇಂದ್ರ ಹೆಗ್ಗಡೆ ಅವರಿಗೆ ಧನ್ಯವಾದಗಳಲ್ಲಿ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.
ಧರ್ಮಸ್ಥಳದಲ್ಲಿ ನಾವೇನು ಅನ್ನೋದನ್ನ ಕಲಾವಿದರಾಗಿರ್ಬೋದು, ಎಷ್ಟೇ ದೊಡ್ಡ ಸಾಧಕರಾಗಿರ್ಬೋದು, ಅದನ್ನೆಲ್ಲ ಮನೇಲಿ ಬಿಟ್ಬಿಟ್ಟು ಬರೋದು ನಾವು ಈ ಸ್ಥಳಕ್ಕೆ ಬರ್ಬೇಕಾದ್ರೆ. ಧರ್ಮಸ್ಥಳ ಇಲ್ಲಿರುವಂತ ಒಂದು ಶಕ್ತಿ ನಮ್ಮಂತ ತುಂಬಾ ಜನ ವ್ಯಕ್ತಿಗಳಿಗೆ ಬೆಂಬಲ ಕೊಟ್ಟು ಆಶೀರ್ವಾದ ಮಾಡಿ ಬೆಳೆಯಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ಸ್ಥಳದಲ್ಲಿ ನಾವೆಲ್ಲ ಬಹಳ ಚಿಕ್ಕ ವ್ಯಕ್ತಿಗಳು. ತುಂಬಾ ಖುಷಿ ಆಗುತ್ತೆ ಇಂಥ ಒಂದು ಸ್ಥಳದಲ್ಲಿ ಕೂಡ ಬಂದಾಗ ಈ ರೀತಿ ಪ್ರೀತಿಯಲ್ಲಿ ತಾವೆಲ್ಲ ಸ್ವಾಗತ ಮಾಡ್ತಿದ್ದಾರೆ. ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಬರೋವರೆಗೂ ಏನೋ ಒಂದು ಮಾಡಿದೀನಿ ಅಂತ ಅನಿಸ್ತಾ ಇತ್ತು ಇವತ್ತು ಜೀವನದಲ್ಲಿ. ಯಾಕಂದ್ರೆ ಕಾರಲ್ಲಿ ಬರ್ಬೇಕಾದ್ರೆ ಸೈಡಲ್ಲಿ ಲೈನಲ್ಲಿ ಜನ ನಿಂತಿರೋದು ತುಂಬಾ ಖುಷಿ ಆಯ್ತು ನನಗೆ. Thank you.
ಇಲ್ಲಿ ಏನಾದ್ರೂ ಕಷ್ಟ ಆಗ್ಲಿ, ಇಲ್ಲಿ ನಾನ್ ಸ್ಟಾರ್ ಆಗ್ಬೇಕು, ಈ ಗಾಂಧಿನಗರದಲ್ಲಿ ನಾನು ಟಾಪ್ ಅಲ್ಲಿ ನಿಂತ್ಕೋಬೇಕು ಅನ್ನೋ ಆಟ ಬರುತ್ತೆ.